ಎಲ್ಲರೂ ಮುಕ್ತಿ ಬೇಕು, ಮುಕ್ತಿ ಬೇಕು, ಮುಕ್ತಿ ಬೇಕು ಅಂತೀವಿ. ರಾಯರಂತಾರೆ, ಮುಕ್ತಿನೇ ಪಡಿಬೇಕಾದ್ರೆ ಕೇವಲ ನಿನ್ನ ಪ್ರಯತ್ನ ಸಾಲದಪ್ಪ, ನಿನ್ನ ಪ್ರಯತ್ನದ ಜೊತೆಗೆ ಭಗವಂತನ ಅನುಗ್ರಹ ಆಗಬೇಕು. ಬಹಳ ಪ್ರಭಾವಿ ಜ್ಯೋತಿಷಿ. ಅವ್ರು ಹೇಳುವಂಥ ಜ್ಯೋತಿಷ್ಯದಲ್ಲಿ ಅತಿ ಶುದ್ಧವಾಗಿರೋದು, ಅಬದ್ಧಗಳೇ ಬರ್ತಾ ಇರಲಿಲ್ಲ, ಸುಳ್ಳು ಬರ್ತಿರ್ಲಿಲ್ಲ, ಶುದ್ಧವಾದಂಥ ಸತ್ಯದ ವಿಚಾರ ಪ್ರಕಟ ಆಗ್ತಿತ್ತು. ಅವರ ಮೊಮ್ಮಗ ನಾನು ಅಂಥೇಳಿ ನಿಮ್ಗೊಂದು ಜಾತಕ ಕೊಡ್ತೀವಿ, ಬಲಿಷ್ಠವಾದಂಥ ಜಾತಕ. ಮೂರು ಜನ ನೀವು ಪ್ರತ್ಯೇಕವಾಗಿದ್ದುಕೊಂಡು ಅದಕ್ಕೆ ಫಲಶ್ರುತಿ ಬರೀಬೇಕು, ಈ ಜಾತಕದ ವೈಶಿಷ್ಟ್ಯ ಏನು ಅಂತ. ಮೂರು ಜನಕ್ಕೂ ಬೇರೆ ಬೇರೆ ವಸತಿ ವ್ಯವಸ್ಥೆ ಮಾಡ್ತಾರೆ. ಮೂರು ಜನನು ಜಾತಕ ಬರೀತಾರೆ. ಮೂರನೇವನು ಬರೆದ್ಯಾನೆ, ಇವರ ಆಯುಸ್ಸು ಏಳ್ನೂರು ವರ್ಷ ಇರುತ್ತೆ. ಆಯುಸ್ಸು ಅಂದರೆ ಶರೀರವಾಗಿರುತ್ತೋ ಅಥವಾ ಪ್ರಸಿದ್ಧಿ ಇರುತ್ತೋ, ಒಟ್ಟಿನಲ್ಲಿ ಇವರ ಪ್ರಸಿದ್ಧಿ ಎಷ್ಟಿರುತ್ತೆ ಅಂದರೆ ಏಳ್ನೂರು ವರ್ಷ ಇರುತ್ತೆ. ಇದು ಖಡಾಖಂಡಿತ. ನನ್ನದೊಂದು ಅಪೇಕ್ಷೆ ಇದೆ, ಏನು ಅಂದರೆ ನಾನು ಬೃಂದಾವನಸ್ಥರಾದರೆ ಏಳ್ನೂರು ವರ್ಷ ಇದ್ದು ತಪಸ್ಸು ಮಾಡಿ ಭಗವಂತನ ಸೇವೆ ಮಾಡಬೇಕು, ಸಮಾಜದ ಸೇವೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಲಕ್ಷ್ಮೀನಾರಾಯಣಂ ವಂದೇ ತದ್ಭಕ್ತ ಪ್ರವರೋ ಹಿಯಃ. ಶ್ರೀಮದಾನಂದತೀರ್ಥಾಖ್ಯೋ ಗುರುಸ್ತಂಚ ನಮಾಮ್ಯಹಂ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥಸಿದ್ಧಯೇ. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರ ತಮಾಶ್ರಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರುಭ್ಯೋ ನಮಃ. ರಾಘವೇಂದ್ರ ಸ್ವಾಮಿಗಳ ಜೀವನ ಚರಿತ್ರೆಯ ಎಷ್ಟು ವಿಚಾರ ಕೇಳಿದ್ರು ಕೂಡ ಅದು ಕಮ್ಮಿನೇ ಅದು. ನೀವು ಮುನ್ನೂರ ಅರವತ್ತೈದು ದಿವಸನೂ ಕೇಳಿ, ಮುನ್ನೂರ ಅರವತ್ತೈದು ದಿವಸನೂ ಒಂದೊಂದು ವಿಚಾರ ಇರುತ್ತೆ. ಅವರು ಸಶರೀರವಾಗಿ ಕಾಣಿಸ್ಕೊಂಡಾಗ ಎಷ್ಟು ವಿಚಾರಗಳನ್ನು ಜನ ಜನತೆಗೆ ಕೊಟ್ಟರೋ, ಅವ್ರು ಬಂದಿದ್ದೇ ಅದಕ್ಕೋಸ್ಕರ, ಜ್ಞಾನವನ್ನು ಪ್ರಸಾರ ಮಾಡೋಕ್ಕೋಸ್ಕರ. ಹರಿಯಲ್ಲಿರುವಂಥ ಮಹಿಮೆಯನ್ನು, ವೈಶಿಷ್ಟ್ಯವನ್ನು, ಅವನ ಕಾರುಣ್ಯವನ್ನು, ಅವನ ಅನುಗ್ರಹವನ್ನು ತಿಳಿಸೋಕ್ಕೋಸ್ಕರನೇ ಬಂದಂಥ ಸಾಕ್ಷಾತ್ ಪ್ರಹ್ಲಾದರಾಜರು, ಸಾಕ್ಷಾತ್ ಶಂಕುಕರ್ಣ, ಸಾಕ್ಷಾತ್ ವ್ಯಾಸರಾಜರು ರಾಘವೇಂದ್ರ ಸ್ವಾಮಿಗಳು.
ಸ್ವತಃ ಸಮಗ್ರ ಬ್ರಹ್ಮಮೀಮಾಂಸಾ ಶಾಸ್ತ್ರ, ಬ್ರಹ್ಮಮೀಮಾಂಸಾ ಶಾಸ್ತ್ರ ಬಹಳ ಕಠಿಣವಾದ್ದು, ಕಬ್ಬಿಣದ ಕಡಲೆ ಅಂತಾರಲ್ಲ ಹಾಗೆ. ಇಡೀ ಬ್ರಹ್ಮಮೀಮಾಂಸಾ ಶಾಸ್ತ್ರವನ್ನು ಸಮಗ್ರವಾಗಿ ಅಧ್ಯಯನ ಮಾಡಿ ಪಾಂಡಿತ್ಯವನ್ನು ಸಂಪಾದನೆ ಮಾಡಿರ್ತಾರೆ. ಅದಲ್ಲಿ ಪಾಂಡಿತ್ಯವನ್ನು ಸಂಪಾದನೆ ಮಾಡಿದಂಥ ಮಹಾನುಭಾವರು ರಾಯರು ಹೆಜ್ಜೆ ಹೆಜ್ಜೆಗೂ ಒಂದು ಮಾತು ಹೇಳೋರು, ಮುಕ್ತಿಗೆ ಭಗವಂತನ ಅನುಗ್ರಹ ಮುಖ್ಯ. ಎಲ್ಲರೂ ಮುಕ್ತಿ ಬೇಕು, ಮುಕ್ತಿ ಬೇಕು, ಮುಕ್ತಿ ಬೇಕು ಅಂತೀವಿ. ರಾಯರಂತಾರೆ, ಮುಕ್ತಿನೇ ಪಡಿಬೇಕಾದ್ರೆ ಕೇವಲ ನಿನ್ನ ಪ್ರಯತ್ನ ಸಾಲದಪ್ಪ, ನಿನ್ನ ಪ್ರಯತ್ನದ ಜೊತೆಗೆ ಭಗವಂತನ ಅನುಗ್ರಹ ಆಗಬೇಕು. ಭಗವಂತ ಯಾರ ಮೇಲೆ ಇಷ್ಟಪಡ್ತಾನೋ, ಭಗವಂತ ಯಾರಿಗೆ ಅನುಗ್ರಹ ಮಾಡ್ತಾನೋ, ಭಗವಂತ ಯಾರು ಕರುಣಿಸ್ತಾನೋ ಅವ್ರಿಗೆ ಮುಕ್ತಿ ಪ್ರಾಪ್ತಿ ಆಗತ್ತೆ. ಆದರೆ ಭಗವಂತ ಅನುಗ್ರಹ ಮಾಡ್ಬೇಕಾದ್ರೆ, ಭಗವಂತ ಒಲಿಬೇಕಾದ್ರೆ ಅದಕ್ಕೆ ಸಾಧನ ಯಾವುದು ಅಂದ್ರೆ ಭಕ್ತಿ. ಅದಕ್ಕೆ ನಮ್ಮ ಸಾಧನೆ ಭಕ್ತಿ ಪ್ರಧಾನವಾಗಿರ್ಬೇಕು, ಭಕ್ತಿ ಪ್ರಧಾನವಾಗಿರ್ಬೇಕು. ಅದ್ಭುತವಾಗಿ ಒತ್ತು ಕೊಟ್ಟು ಹೇಳ್ತಿದ್ರು ರಾಯರು. ಭಾಗವತದಲ್ಲಿ ಒಂದು ಸಂಗತಿ ಬರುತ್ತೆ. ಸ್ವತಃ ನವಯೋಗೀಶ್ವರಲ್ಲಿ ಒಬ್ಬರಾದಂಥ ಕವಿ ಅನ್ನುವಂಥ ಯೋಗೀಶ್ವರು ಒಂದು ಮಾತು ಹೇಳ್ತಾರೆ ನಿಮಿ ಚಕ್ರವರ್ತಿಗೆ. ಏನು ಅಂದ್ರೆ, ಧಾವನ್ ನಿಮಿಲ್ಯವಾ ನೇತ್ರೆ ನಸ್ಖಲೆ ನ ಪತೇ ದಿಹ. ಅಪ್ಪ, ಭಕ್ತಿ ಮಾರ್ಗದಲ್ಲಿ ಕಣ್ಣು ಮುಚ್ಕೊಂಡು ಓಡಿದ್ರೂ ಪರವಾಗಿಲ್ಲ, ಕೆಳಗೆ ಉರುಳಲ್ಲ, ಮುಗ್ಗರ್ಸಲ್ಲ. ಧಾವನ್ ನಿಮಿಲ್ಯವಾ ನೇತ್ರೆ ನಸ್ಖಲೇ ನ ಪತೇ ದಿಹ. ಭಕ್ತಿ ಮಾರ್ಗ ಅಂದ್ರೆ ಹಾಗಪ್ಪ. ಇನ್ನು ಕರ್ಮ ಮಾರ್ಗ, ಜ್ಞಾನ ಮಾರ್ಗದಲ್ಲೇ ಲೋಪ ಆದರೆ ನಮಗೆ ಫಲ ಸಿಕ್ಕದೆ ಹೋಗ್ಬೋದು. ಭಕ್ತಿ ಮಾರ್ಗದ ಹಾಗಲ್ಲ, ಇನ್ನೋಸೆನ್ಸಿ ಅಂತಾರಲ್ಲ ಇಂಗ್ಲೀಷಲ್ಲಿ, ಹಾಗೆ ಮುಗ್ಧತೆ ಇರುತ್ತೆ, ಭಗವಂತ ಆನಂದ ಪಟ್ಬಿಡ್ತಾನೆ. ಹಾಗೆ ರಾಘವೇಂದ್ರ ಸ್ವಾಮಿಗಳು ಭಕ್ತಿದ್ವಾರ ಭಗವಂತನ ಅನುಗ್ರಹ ಏನಿದೆ ಇದೇ ಮುಕ್ತಿಗೆ ಸಾಧನ. ನಮ್ಮಲ್ಲೊಂದು ಮಾತಿದೆ, ಮಾರ್ಕಂಡೇಯರು ಹೇಳ್ತಾರೆ, ಋಷಿಯಸ್ತೆ ಮಹಾತ್ಮಾನಃ ಪ್ರತ್ಯಕ್ಷಾಗಮ ಬುದ್ಧಯ ಕರ್ಮಭೂಮಿಂ ಇಮಾಂ ಪ್ರಾಪ್ಯ ಪುನರ್ಯಾಂತಿ ಸುರಾಲಯಂ. ಇದು ವನಪರ್ವದಲ್ಲಿ ಪಂಚಪಾಂಡವರು ಮುಂದೆ ಮಾರ್ಕಂಡೇಯರು ಹೇಳ್ತಾ ಇದ್ದಾರೆ. ಋಷಯಸ್ತೆ ಮಹಾತ್ಮಾನಃ ಪ್ರತ್ಯಕ್ಷಾಗಮ ಬುದ್ಧಯ ಕರ್ಮಭೂಮಿಂ ಇಮಾಂ ಪ್ರಾಪ್ಯ ಪುನರ್ಯಾಂತಿ ಸುರಾಲಯಂ. ಅನೇಕ ಋಷಿಗಳು ಮಹಾತ್ಮರು ಭಗವಂತನ ಆಜ್ಞೆಯಂತೆ ಭೂಮಂಡಲಕ್ಕೆ ಬರ್ತಾರಪ್ಪ, ಭಗವಂತನ ಆಜ್ಞೆಯಿಂದ ಬರ್ತಾರೆ, ಈ ಮರ್ತ್ಯಲೋಕದಲ್ಲಿ ಜನಿಸ್ತಾರೆ, ಭಗವಂತನ ವಿಚಾರಗಳನ್ನು ತಿಳಿಸ್ತಾರೆ, ಶಾಸ್ತ್ರವನ್ನ ತಿಳಿಸ್ತಾರೆ, ತತ್ವ ವಿಚಾರಗಳನ್ನು ತಿಳಿಸ್ತಾರೆ, ಧರ್ಮದ ಸಂದೇಶಗಳನ್ನು ಕೊಡ್ತಾರೆ. ಅದಾದ್ಮೇಲೆ ಅವರ ಕರ್ತವ್ಯ ಮುಗಿಸಿ ಭಗವಂತನ ಆಜ್ಞೆಯಂತೆ ಪುನರ್ಯಾಂತಿ ಸುರಾಲಯಂ, ಮತ್ತೆ ಅವರು ತಮ್ಮ ಬಂದಂಥ ದೇವಲೋಕಕ್ಕೆ ಮರಳು ಬಿಡ್ತಾರಪ್ಪ. ಇದೊಂದು ವೈಶಿಷ್ಟ್ಯ ಅಂತ ಮಾರ್ಕಂಡೇಯರು ಹೇಳ್ತಾರೆ. ರಾಘವೇಂದ್ರ ಸ್ವಾಮಿಗಳ ಜೀವನದಲ್ಲಿ ಒಂದು ಘಟನೆ ನಡೆಯುತ್ತೆ, ಒಂದು ಅದ್ಭುತವಾದ ಘಟನೆ.
ರಾಘವೇಂದ್ರ ಸ್ವಾಮಿಗಳು ವಿರಾಜಮಾನವಾಗಿ ಕೂತಿದ್ದಾರೆ. ಮೂರು ಜನ ಅತ್ಯಂತ ತೇಜಸ್ವಿ ಆದಂಥ ಬ್ರಾಹ್ಮಣರು ಮೂರು ಜನ ಬರ್ತಾರೆ. ಪ್ರಾಯಶಃ ಅವರು ಕೇರಳ ಭಾಗದಿಂದ ಬಂದಂಥವ್ರು ಇರ್ಬೋದು. ಅವ್ರು ಮೂರು ಜನ ಬಂದು ರಾಯರಲ್ಲಿ ಪ್ರಾರ್ಥನೆ ಮಾಡ್ಕೋತಾರೆ, ನಮಸ್ಕಾರ ಮಾಡ್ತಾರೆ. ಆಮೇಲೆ ಅವರು ಮೂರು ಜನದಲ್ಲಿ ಕೆಲವು ವಿಚಾರ ಹೇಳ್ತಾರೆ. ಏನು ಅಂತಂದ್ರೆ, ನಾವು ನಿಮ್ಮನ್ನ ತುಂಬ ಕೇಳಿದ್ವಿ, ನಿಮ್ಮ ಕೀರ್ತಿಯನ್ನ, ಕುಂಭಕೋಣಕ್ಕೆಲ್ಲ ಹೋಗಿದ್ವಿ ನಾವು, ಎಲ್ಲ ಕಡೆ ನಿಮ್ಮ ವಿಚಾರಗಳು ತುಂಬ ಪ್ರಸಿದ್ಧಿ ಇದೆ, ಅದರಿಂದ ನಿಮ್ಮನ್ನು ದರ್ಶನ ಮಾಡೋಣ ಅಂತ ನಾವು ಮೂರು ಜನ ಬಂದಿದ್ದೀವಿ. ಹಿಂದೆ ಸ್ವತಃ ಒಬ್ರು ಹೇಳ್ತಾರೆ, ಪ್ರಭಂಜನ ಶರ್ಮಾ ಅಂತ ಹೇಳಿ ನಮ್ಮ ತಾತ ಅವರು ಪ್ರಭಂಜನ ಶರ್ಮಾ ಅತ್ಯಂತ ಶ್ರೇಷ್ಠ ಜ್ಯೋತಿಷಿ ಆತ, ಬಹಳ ಪ್ರಭಾವಿ ಜ್ಯೋತಿಷಿ. ಅವ್ರು ಹೇಳುವಂಥ ಜ್ಯೋತಿಷದಲ್ಲಿ ಅತಿ ಶುದ್ಧವಾಗಿರೋದು, ಅಬದ್ಧಗಳೇ ಬರ್ತಾ ಇರಲಿಲ್ಲ, ಸುಳ್ಳು ಬರ್ತಿರ್ಲಿಲ್ಲ, ಶುದ್ಧವಾದಂಥ ಸತ್ಯದ ವಿಚಾರ ಪ್ರಕಟ ಆಗ್ತಿತ್ತು. ಅವರ ಮೊಮ್ಮಗ ನಾನು ಅಂಥೇಳಿ ತಕ್ಷಣ ರಾಘವೇಂದ್ರ ಸ್ವಾಮಿ ಹೇಳ್ತಾರೆ, ಪ್ರಭಂಜನ ಶರ್ಮಾ ನನಗೆ ನೆನಪಿದೆ, ಅವರ ಹೆಸರನ್ನು ಕೇಳಿದ್ದೀನಿ ಹಿಂದೆ ನಾನು, ಯಾಕೆಂದರೆ ಇವರು ಬಾಲ್ಯದಲ್ಲಿದ್ದಾಗಲೋ ಅಥವಾ ಸುಧೀಂದ್ರ ತೀರ್ಥಲ ವಿದ್ಯಾಭ್ಯಾಸ ಮಾಡುವಾಗಲೋ ಏನೋ, ಪ್ರಭಂಜನ ಶರ್ಮಾ ಬಹಳ ಆಪ್ಯಾಯಮಾನ ನಮ್ಮ ಗುರುಗಳಿಗೆ, ಕೇಳಿದ್ದೀನಿ, ಅವ್ರ ಮೊಮ್ಮಕ್ಕಳೇ ನೀವು, ಬಹಳ ಸಂತೋಷ ಆಯಿತು. ರಾಘವೇಂದ್ರ ಸ್ವಾಮಿಗಳ ಒಂದು ವಿಶೇಷ ಏನಂದ್ರೆ, ಎಲ್ಲ ಪಾಂಡಿತ್ಯವನ್ನು ಗೌರವಿಸ್ತಿದ್ರು, ಯಾರಲ್ಲಿ ಏನು ವಿದ್ಯೆ ಇದ್ರೂ ಗೌರವಿಸ್ತಾ ಇದ್ರು, ಅದನ್ನ ತಾತ್ಸಾರ ಮಾಡ್ತಿರ್ಲಿಲ್ಲ, ಸಸಾರ ಮಾಡ್ತಿರ್ಲಿಲ್ಲ. ಅಥವಾ ಏನಾದ್ರು ತಿದ್ದೋದಿದ್ರೆ ಅದಲ್ಲೇ ತಿದ್ದುತ್ತಾ ಇದ್ರು. ಇವರು ಮಹಾಪ್ರಕಾಂಡ ಜ್ಯೋತಿಷರು. ಅವರು ಆ ಮೂರು ಜನ ಒಂದು ಮಾತು ಹೇಳ್ತಾರೆ, ಗುರುಗಳೇ ನಿಮ್ಮ ಹತ್ರ ನಮ್ಮ ಜ್ಯೋತಿಷ್ಯದ ವಿಚಾರ, ನಾವು ಕಲಿತ ವಿದ್ಯೆಯನ್ನ ನಿಮ್ಮ ಮುಂದೆ ತಿಳಿಸಿ ಆಶೀರ್ವಾದ ಪಡ್ಕೋಬೇಕು ಅಂತ ಬಂದಿದ್ದೀವಿ. ನಿಮ್ಮ ಮುಂದೆ ನಮ್ಮ ವಿದ್ಯೆ ತಿಳಿಸಿ ಆ ವಿದ್ಯೆ ಚೆನ್ನಾಗಿ ಬಲಿಷ್ಠವಾಗೋ ಹಾಗೆ ರಕ್ಷಿತವಾಗಾಗ್ಲೇ ಅದು ಸಂರಕ್ಷಿತವಾಗಬೇಕು, ಆ ವಿದ್ಯೆಯಲ್ಲಿ ಲೋಪ ಬರಬಾರದು, ನಿಮ್ಮ ಆಶೀರ್ವಾದ ಪಡೆಯೋಕ್ಕೋಸ್ಕರ ಬಂದಿದ್ದೀವಿ ಅಂತ ಹೇಳ್ತಾರೆ. ಆಗ ಸ್ವತಃ ಈ ನಾರಾಯಣ ಪಂಡಿತಾಚಾರ್ಯರು ಹಾಗೆ ರಾಘವೇಂದ್ರ ಗುರುಗಳ, ರಾಘವೇಂದ್ರ ಸ್ವಾಮಿಗಳ ಶಿಷ್ಯರು ಅವ್ರುಗಳು ಒಂದಿಬ್ಬರು ಚಿಂತನೆ ಮಾಡ್ತಾರೆ. ರಾಮಾಚಾರ್ಯ ಅವರು ಏನಾದರೂ ಇವರಿಗೆ ಒಂದು ಕೆಲಸ ಮಾಡೋಣ, ಇವ್ರು ಬಹಳ ದೊಡ್ಡ ಜ್ಯೋತಿಷ್ಯರು, ಪ್ರಕಾಂಡ ಪಂಡಿತರು ಒಂದ್ಯಾರೆ, ನೋಡೋಣ ಇವ್ರಿಗೊಂದು ಕೆಲಸ ಕೊಡೋಣ ಅಂತೇಳಿ ಮಾರನೇ ದಿವಸ ಅವ್ರು ಮೂರು ಜನ ಕೊಡಿಸಿ ನಿಮ್ಗೊಂದು ಜಾತಕ ಕೊಡ್ತೀವಿ, ಬಲಿಷ್ಠವಾದಂಥ ಜಾತಕ, ಮೂರು ಜನ ನೀವು ಪ್ರತ್ಯೇಕವಾಗಿದ್ದುಕೊಂಡು ಅದಕ್ಕೆ ಫಲಶ್ರುತಿ ಬರೀಬೇಕು, ಈ ಜಾತಕದ ವೈಶಿಷ್ಟ್ಯ ಏನು ಅಂತ. ಮೂರು ಜನಕ್ಕೂ ಬೇರೆ ಬೇರೆ ವಸತಿ ವ್ಯವಸ್ಥೆ ಮಾಡ್ತಾರೆ. ಮೂರು ಜನನು ಜಾತಕ ಬರೀತಾರೆ, ಆ ಜಾತಕದ ಫಲಶ್ರುತಿ ಬರೀತಾರೆ, ಆ ಜಾತಕದ ವೈಶಿಷ್ಟ್ಯ ಏನು ಅಂದ್ರೆ. ಮಾರನೇ ದಿವಸ ಸಭೆಯಲ್ಲಿ ಗುರುಗಳೇ ಕೂತಿದ್ದಾರೆ ರಾಘವೇಂದ್ರ ತೀರ್ಥರು, ಸಭೆಯಲ್ಲೇ ಆ ಜಾತಕವನ್ನ ನಾರಾಯಣ ಪಂಡಿತಾಚಾರ್ಯ ಅದನ್ನು ಓದ್ತಾರೆ, ನೋಡ್ತಾರೆ. ಮೂರು ಜನ ಬರೆದಿದ್ದು ವಿಶಿಷ್ಟವಾಗಿದೆ ಜಾತಕ, ಮೂರು ಜನ ಪ್ರಕಾಂಡ ಪಂಡಿತರು ಜ್ಯೋತಿಷ್ಯದಲ್ಲೇ.
ಮೂರು ಜನ ಒಂದು ಕಾಮನ್ ವಿಷಯ ಬರೆದಿದ್ದಾರೆ. ಈ ಜಾತಕದ ವ್ಯಕ್ತಿ ಬಹಳ ದೊಡ್ಡ ವ್ಯಕ್ತಿ, ಇಂಥ ಜಾತಕ ನಾವು ಕಂಡೇ ಇಲ್ಲ, ಭಗವಂತನ ವಿಶೇಷ ಅನುಗ್ರಹ ಆದಂಥ ವ್ಯಕ್ತಿಯೇ, ಬೇರೆ ಯಾರೋ ಅಲ್ಲ, ದೇವತಾ ಪುರುಷ, ಅಂಥವ್ರ ಜಾತಕ ನಾನು ನೋಡ್ತಾ ಇದ್ದೀನಿ ಅಂತೇಳಿ ಫಲಶ್ರುತಿ ಬರೆಯುವಾಗ ಒಬ್ಬ ಬರೆದಿದ್ದಾನೆ, ಇವರು ಶತಾಯುಷಿ ಆಗ್ತಾರೆ. ಶತಾಯುಷಿ ಆಗೋದಲ್ಲಿ ಯಾವ ಸಂಶಯ ಇಲ್ಲ. ಆದರೆ ಇದರಲ್ಲೊಂದು ಸಂಗತಿ ನಾನು ನೋಡ್ತಾ ಇದ್ದೀನಿ, ಏನು ಅಂದರೆ ಪ್ರಾಯಶಃ ಇವರು ಎಪ್ಪತ್ತೈದರಿಂದ ಎಂಬತ್ತು ವಯಸ್ಸು ಒಳಗಡೆ ಅದೃಶ್ಯ ಆಗ್ಬಿಡ್ತಾರೆ. ಎಪ್ಪತ್ತೈದರಿಂದ ಎಂಬತ್ತು ವಯಸ್ಸಿನಲ್ಲಿ ಇವರು ಅದೃಶ್ಯರ ಆಗ್ಬಿಡ್ತಾರೆ ಅಂತ ಅವನು ಬರೆದಿದ್ದಾನೆ. ಇನ್ನೊಬ್ಬ ಬರೆಯುವಾಗ ಇವರು ಮುನ್ನೂರು ವರ್ಷ ಇವರ ವೈಶಿಷ್ಟ್ಯತೆ ಪ್ರಜ್ವಲಿಸುತ್ತೆ, ಇವರ ಕೀರ್ತಿ ಮುನ್ನೂರು ವರ್ಷ ತಗೊಂಡು ಹೋಗುತ್ತೆ, ಅಷ್ಟು ಇವರ ಕೀರ್ತಿ ಪ್ರಜ್ವಲಿಸುತ್ತೆ, ಅಂತ ದೊಡ್ಡ ಪಾಂಡಿತ್ಯ ಇದೆ ಅಂತ ಎರಡನೇವನು ಬರೆದಿಯಾನೆ. ಮೂರನೇವನು ಬರೆದಿಯಾನೆ, ಇವರ ಆಯುಸ್ಸು ಏಳ್ನೂರು ವರ್ಷ ಇರುತ್ತೆ. ಆಯುಸ್ಸು ಅಂದ್ರೆ ಶರೀರವಾಗಿರುತ್ತೋ ಅಥವಾ ಪ್ರಸಿದ್ಧಿ ಇರುತ್ತೋ, ಒಟ್ಟಿನಲ್ಲಿ ಇವರ ಪ್ರಸಿದ್ಧಿ ಎಷ್ಟಿರುತ್ತೆ ಅಂದ್ರೆ ಏಳ್ನೂರು ವರ್ಷ ಇರುತ್ತೆ. ಇದು ಖಡಾಖಂಡಿತ. ಮೂರು ಜನ ಅಥೆಂಟಿಕ್ ಆಗಿ ಬರೀತಾರೆ, ಅದೇ ಮೂರು ಜನದ್ದು ವ್ಯತ್ಯಾಸ ಇದೆ. ನಾರಾಯಣ ಪಂಡಿತಾಚಾರ್ಯಗೆ ಅರ್ಥವಾಗಲ್ಲ, ಇದೇನು ಮೂರು ಜನ ಬಹಳ ಒಳ್ಳೆ ಜಾತಕ ಅದೆಲ್ಲ ನೀವು ಹೇಳಿದ್ದು ಸರಿ, ಆದ್ರೆ ಫಲಶ್ರುತಿ ಬರೆಯುವ ಹೀಗಿದೆಯಲ್ಲ, ಇದು ನಡೆದಿದ್ದು ಸಾವಿರದ ಆರುನೂರ ಅರವತ್ತೆಂಟರಲ್ಲಿ. ಆಗ ರಾಯರ ಕೈಗೆ ಈ ಜಾತಕ ಅವರು ಕೊಟ್ಟ ಫಲಶ್ರುತಿಯನ್ನ ಜಾತಕದ ವಿವರಣೆ ಕೊಟ್ಟಾಗ ರಾಯರು ಹೇಳುತ್ತಾರೆ, ಇವರು ಮೂರು ಜನ ಬರೆದಿರೋದು ಸರಿನೇ. ಎಲ್ರಿಗೂ ಆಶ್ಚರ್ಯ ಆಗ್ಬಿಡುತ್ತೆ ಪಂಡಿತರಿಗೆಲ್ಲ. ರಾಯರು ಒಂದು ಮಾತು ಹೇಳ್ತಾರೆ, ಸರ್ವೇ ಸಾಮಾನ್ಯವಾಗಿ ಶತಮಾನಂ ಭವತಿ ಶತಾಯು ಪುರುಷಃ ಏನ್ ಹೇಳ್ತಾರೆ, ಸರ್ವೇ ಸಾಮಾನ್ಯವಾಗಿ ನೂರು ವರ್ಷ ಇರುವಂಥದ್ದು ಅವ್ರು ಬರೆದಿರೋದು ಸರಿ. ಮತ್ತೆ ಈ ಅದೃಶ್ಯ ಆಗೋ ವಿಚಾರ ಅದು ಭಗವಂತನ ಬಿಟ್ಟಿದ್ದು. ಯಾವತ್ತಿದ್ರೂ ನಾನು ಒಂದಲ್ಲ ಒಂದ್ ದಿವಸ ಬೃಂದಾವನಸ್ಥನಾಗಬೇಕು, ಭಗವಂತನ ಇಚ್ಛೆ ಹೇಗಿದೆಯೋ ಇವ್ರಿಗೆ ಗೊತ್ತಿದೆ ರಾಯರಿಗೆ. ಯಾವ ಅಂದ್ರೆ ಅದೃಶ್ಯ ಆಗೋ ವಿಚಾರ ಇದೆಲ್ಲ ಭಗವಂತನಿಗೆ ಸೇರಿದ್ದು. ಮುನ್ನೂರು ವರ್ಷ ಅಂತ ಇನ್ನೊಬ್ಬ ಬರೆದಿದ್ದಾನಲ್ಲ, ಅವ್ರು ಹೇಳ್ತಾರೆ ರಾಯರು, ನಾನು ಬರೆದ ಗ್ರಂಥಗಳು ನನ್ನ ಉಪದೇಶಗಳಿದೆ, ಅದು ನನ್ನ ಪ್ರತಿಕೃತಿ ಇದ್ದ ಹಾಗೆ, ಅದು ನನ್ನನ್ನೇ ಪ್ರೊಜೆಕ್ಟ್ ಮಾಡುತ್ತೆ, ಅದು ನಾನೇ ಇದ್ದ ಹಾಗೆ. ನನ್ನ ಗ್ರಂಥಗಳು ನನ್ನ ಉಪದೇಶಗಳೇನಿದೆ ಇದು ಮುನ್ನೂರು ವರ್ಷ ವಿಶೇಷವಾಗಿ ಅದು ಉಜ್ವಲ ಕೀರ್ತಿಯನ್ನು ಪಡೆಯುತ್ತೆ. ಕಾಲಕ್ರಮೇಣದಲ್ಲಿ ಈ ಕಲಿಯುಗದ ಭರಾಟೆಯಿಂದ ಆ ಥರ ಜ್ಞಾನಗಳು ನಶಿಸಿ ಹೋಗೋ ಸಂದರ್ಭ ಇದೆ. ಮುನ್ನೂರು ವರ್ಷ ಅಂತೂ ಈ ವಿಚಾರಗಳು, ನಮ್ಮ ಉಪದೇಶಗಳು, ನಾನು ಕೊಟ್ಟಂಥ ಗ್ರಂಥದ ವಿಚಾರಗಳೆಲ್ಲ ಬಲಿಷ್ಠವಾಗಿ ಪ್ರಜ್ವಲಿಸುತ್ತೆ. ಏಳ್ನೂರು ವರ್ಷ ಅನ್ನೋದನ್ನ ಅದನ್ನ ಎಲ್ರಿಗೂ ಆ ತಳಮಳ, ಇದೇನು ಏಳ್ನೂರು ವರ್ಷ? ಆಗ ರಾಯರು ಹೇಳುತ್ತಾರೆ, ನನ್ನದೊಂದು ಅಪೇಕ್ಷೆ ಇದೆ, ಏನು ಅಂದರೆ ನಾನು ಬೃಂದಾವನಸ್ಥರಾದರೆ ಏಳ್ನೂರು ವರ್ಷ ಇದ್ದು ತಪಸ್ಸು ಮಾಡಿ ಭಗವಂತನ ಸೇವೆ ಮಾಡಬೇಕು, ಸಮಾಜದ ಸೇವೆ. ಏಳ್ನೂರು ವರ್ಷ ಬೃಂದಾವನದಲ್ಲಿ ಇದ್ದುಕೊಂಡು ಇಲ್ಲಿ ಬರುವಂಥ ಆರ್ತರು, ಭಕ್ತರು, ಭಗವಂತನ ಭಕ್ತರು, ಅವರ ಸಂಕಟ ದೂರ ಆಗಕ್ಕೆ ನಾನು ತಪಸ್ಸು ಮಾಡೋಣ ಅನ್ನೋ ಒಂದು ಅಪೇಕ್ಷೆ ನನ್ನಲ್ಲಿದೆ. ಇದನ್ನೇನು ಭಗವಂತ ನಡೆಸ್ಕೊಡ್ತಾನೋ, ರಾಯನಿಗೆ ಅದು ಗೊತ್ತಾಗಿದೆ. ಆದ್ರೆ ರಾಯರು ಹೇಳ್ತಾರೆ, ಇದು ಭಗವಂತನಿಗೆ ಬಿಟ್ಟಿದ್ದು, ಅವನ ನಿರ್ಣಯ ಹೇಗಿರುತ್ತೋ, ಅವನ ನಿಶ್ಚಯ ಹೇಗಿರುತ್ತೋ, ನನ್ನ ಅಪೇಕ್ಷೆ ಅಂತೂ ಹೀಗಿದೆ. ಒಟ್ಟಿನಲ್ಲಿ ಇವ್ರು ಬರೆದಂಥ ಮೂರೂ ಜಾತಕ ಸರಿ ಇದೆ ಅಂತಾರೆ. ಇದು ರಾಯರೇ ಹೇಳ್ಬೋದೇ ಹೊರ್ತು ಈ ನಿರ್ಣಯ ಸಾಮಾನ್ಯ ವ್ಯಕ್ತಿಗಳಿಗೆ ಗೊತ್ತಾಗುವಂಥದ್ದಲ್ಲ. ಇದನ್ನ ಬಹಳ ವಿಶಿಷ್ಟವಾಗಿ ಆ ಮೂರೂ ಜನ ಜ್ಯೋತಿಷಿಗಳು ಕೊಂಡಾಡ್ತಾರೆ. ಅದ್ಭುತವಾದಂಥ ಜಾತಕ ರಾಯರ ಜಾತಕವೇ ಹಾಗೆ. ಇವತ್ತಿಂದ ಎಷ್ಟು ಕೀರ್ತಿವಂತರಾಗಿದ್ದಾರೆ ಅಂದ್ರೆ ಅದೆಲ್ಲ ರಾಯರು ಒಂದು ಮಾತು ಹೇಳ್ತಾರೆ, ನಾಹಂ ಕರ್ತ ಹರಿಹಿ ಕರ್ತ, ನನ್ನಲ್ಲಿ ನಿಂತು ಭಗವಂತ ಮಾಡಿಸ್ತಾ ಇದ್ದಾನೆ ಹೊರತು ನಾನೇ ಮಾಡ್ತಿದ್ದೀನಿ ಅಂತ ಯಾರು ಭಾವಿಸ್ಬೇಡಿ ಅಂತ ಪಾಪ ಹೆಜ್ಜೆಜ್ಜೆಗೂ ಆ ವಿನಮ್ರತೆಯನ್ನ ರಾಯರು ತೋರಿಸ್ತಾರೆ. ರಾಯರ ಅನುಗ್ರಹ ನಮಗೆ ನೋಡಿ, ಮುನ್ನೂರ ಐವತ್ತೆರಡು ವರ್ಷಗಳಾಯ್ತು ಅವರು ಬೃಂದಾವನದಲ್ಲಿ ಪ್ರವೇಶ ಮಾಡಿ. ಬೃಂದಾವನದಲ್ಲಿ ಏಳ್ನೂರು ಸಾಲಿಗ್ರಾಮಗಳು ಹಾಕಿದ್ದಾರೆ, ಏಳ್ನೂರು ಲಕ್ಷ್ಮೀನಾರಾಯಣ ಸಾಲಿಗ್ರಾಮಗಳು ಹಾಕಿದ್ದಾರೆ. ಅಲ್ಲಿ ಪೂಜೆ ನಿತ್ಯ ಮಂಚಾಲಯ ಕ್ಷೇತ್ರದಲ್ಲಿ ಪೂಜೆಗೊಳ್ತಾ ಇದ್ದಾರೆ. ಅಂತ ರಾಯರ ಅನುಗ್ರಹ ನಮ್ಮೆಲ್ಲರಿಗೂ ಆಗಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಶ್ರೀ ಕೃಷ್ಣಾರ್ಪಣ ಮಸ್ತು.